ನನಗೆ ಎರಡು ದಿವಸದ ಹಿಂದೆ ಪೊಲೀಸ್ ಸ್ಟೇಷನಿಂದ ಕರೆ ಬಂದಿತ್ತು, ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ, ನೀನು ಪದ್ಮರಾಜ್ ಪರಿವಾರ ಅನ್ನುವ ಗ್ರೂಪ್ನಲ್ಲಿ ಆರ್ ಸಿ ನಾರಾಯಣ ಅವರನ್ನು ಅದರ ಮೆಂಬರಾಗಿ ಮಾಡಿದ ಬಗ್ಗೆ ನನಗೆ ಕಂಪ್ಲೇಂಟ್ ಬಂದಿದೆ, ಹಾಗೆ ನೀನೊಮ್ಮೆ ಬರಬೇಕು ಅಂತ ನನಗೆ ಫೋನ್ ಬಂತು. ಹಾಗೆ ನಾನು ಹೇಳಿದೆ, ವಾಟ್ಸಪ್ ಗ್ರೂಪ್ನಲ್ಲಿ ಸೇರಿಸುವುದು ಒಂದು ತಪ್ಪ, ಸೇರಿಸಿದ್ದಿದ್ದರೆ ಅವರಿಗೆ ಆ ವಾಟ್ಸಪ್ ಗ್ರೂಪ್ನಲ್ಲಿ ಇರಲಿಕ್ಕೆ ಮನಸ್ಸಲ್ಲಿದ್ದರೆ ಅವರಿಗೆ ಎಕ್ಸಿಟ್ ಆಗ್ಬೋದಾಗಿತ್ತು. ಅಷ್ಟಕ್ಕೂ ಇಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ನಾನು ಯಾವಾಗ ಆ ಗ್ರೂಪಿಗೆ ಸೇರಿದ್ದೇನೋ, ನಾನು ಲಿಂಕ್ ಮೂಲಕ ಸೇರಿದ್ದು, ನಾನು ಸೇರುವುದಕ್ಕಿಂತ ಮೊದಲೇ ಆರ್ ಸಿ ನಾರಾಯಣ ಅವರು ಆ ಗ್ರೂಪಿನ ಮೆಂಬರ್ ಆಗಿದ್ದರು. ಮತ್ತು ಎರಡು ಮೂರು ದಿವಸ ಕಳೆದು ಯಾರೋ ನನ್ನನ್ನು ಅಡ್ಮಿನ್ ಮಾಡಿದರು. ನಾನು ಅಡ್ಮಿನ್ ಆಗುವ ಮೊದಲು ಅವರಿಗೆ ಎಕ್ಸಿಟ್ ಆಗಿ ಆಗಿತ್ತು. ಹೀಗೆ ನನಗೆ ಸಂಬಂಧವೇ ಇಲ್ಲದ, ನಾನೊಬ್ಬ ಗ್ರೂಪಿನ ಮೆಂಬರ್ ಆಗಿದ್ದಂಥ ನಾನು, ನನ್ನಿಂದ ಮೊದಲೇ ಗ್ರೂಪಿನಲ್ಲಿ ಸದಸ್ಯರಾಗಿದ್ದಂತಹ ಆರ್ ಸಿ ನಾರಾಯಣ ಅವರು ಅವರು ನನ್ನ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಪೊಲೀಸರಿಗೆ ಉತ್ತರ ಕೊಟ್ಟೆ, ಸಂಜೆ ಬರಬೇಕು ಅಂತ ಹೇಳಿದರು. ನನಗೆ ಹೋಗ್ಲಿಕ್ಕೆ ಆಗಿಲ್ಲ ಇನ್ನೂ ಸಹ. ಆಮೇಲೆ ನಿನ್ನೆ ನಾನು ವಾಟ್ಸಾಪಲ್ಲಿ ಏನೋ ಮಾಡ್ತಾ ಇರುವಾಗ ನನ್ನ ವಾಟ್ಸಾಪು ಬ್ಲಾಕ್ ಆಯಿತು. ಅದು ನಾನು ನಿಮಗೆ ತೋರಿಸ್ತೇನೆ, ನನ್ನ ವಾಟ್ಸಾಪು ಬ್ಲಾಕ್ ಆದದನ್ನು ನೋಡಿ. This account is not allowed to use WhatsApp due to spam ಅಂತ. ಇದು ಹೀಗೆ ಉಂಟು ನನ್ನ ವಾಟ್ಸಾಪಿನ ಸ್ಥಿತಿ. ಆರ್ ಸಿ ನಾರಾಯಣ ಅವರು ಯಾವ ಉದ್ದೇಶಕ್ಕಾಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದರ ಬಗ್ಗೆ ಅವರೇ ಉತ್ತರ ಕೊಡಬೇಕು. ನಾನು ಆ ಗ್ರೂಪಿನ ಸದಸ್ಯನೂ ಆಗಿರಲಿಲ್ಲ, ಅದಕ್ಕಿಂತ ಮೊದಲೇ ಅವರು ಆ ಗ್ರೂಪಿಗೆ ಸೇರಿದ್ದಾರೆ ಮತ್ತು ನಾನು ಅಡ್ಮಿನ್ ಆಗುವ ಮೊದಲು ಆ ಗ್ರೂಪಿಂದ ಎಕ್ಸಿಟ್ ಆಗಿದ್ದಾರೆ. ಹೀಗೆ ಅವರು ಹೇಗೆ ಸೇರಿದರು ಅಂತ ನನಗೆ ಗೊತ್ತಿಲ್ಲ. ಅವರು ಒಂದು ಲಿಂಕ್ ಉಪಯೋಗಿಸಿ ಸೇರಿರ್ಬೋದು ಅಥವಾ ಅವರನ್ನು ಯಾರಾದರೂ ಸೇರಿಸಿರ್ಬೋದು. ಮೂರು ದಿನಗಳ ಕಾಲ ಆರ್ ಸಿ ನಾರಾಯಣ ಅವರು ಈ ಗ್ರೂಪಲ್ಲಿ ಇದ್ದರು. ಇವತ್ತು ನನ್ನ ತೇಜೋವಧೆ ಮಾಡಿದ್ದಾರೆ, ನನ್ನನ್ನು ಗ್ರೂಪಿಗೆ ಸೇರಿಸಿದ್ದಾರೆ, ಪಕ್ಷದಲ್ಲಿ ನನ್ನ ಮೇಲೆ ಟೀಕೆಗಳು ಬಂದಿದೆ ಅಂತ ಹೇಳಿಕೊಂಡು ಅವರು ಕಂಪ್ಲೇಂಟ್ ಕೊಡ್ತಾರೆ. ಈ ವಾಟ್ಸ್ಯಾಪ್ನಲ್ಲಿ ನಮ್ಮನ್ನು ಗ್ರೂಪಿಗೆ ಸೇರಿಸುವಾಗ ನಮ್ಮನ್ನು ಆ್ಯಡ್ ಆದ ನಂತರ ನಮ್ಮ ಅಕೌಂಟಲ್ಲಿ ಒಂದು ಮೆಸೇಜ್ ಬರ್ತದೆ.
ನಿನ್ನನ್ನು ಈ ಗ್ರೂಪಿಗೆ ಸೇರಿಸಲಾಗಿದೆ, ಸೇರಿಸಿದವರು ನಿನ್ನ ಅವ್ರು ನಮ್ಮ ಮೊಬೈಲ್ ಫೋನಲ್ಲಿ ಅವರ ನಂಬರ್ ಇದ್ದರೆ ಏನಾಗುವುದಿಲ್ಲ. ನಮ್ಮ ಮೊಬೈಲ್ ಫೋನಲ್ಲಿ ನಮ್ಮನ್ನು ಸೇರಿಸಿದವರ ನಂಬರು ಸೇವ್ ಆಗಿರದಿದ್ದರೆ, ನಿನ್ನ ನಮ್ಮ ಮೊಬೈಲ್ನಲ್ಲಿ ಸೇವ್ ಆಗಿರದೇ ಇರುವಂತಹ ನಂಬರ್ ನಿನ್ನನ್ನು ಈ ಗ್ರೂಪಿನ ಮೆಂಬರ್ ಮಾಡಿದೆ, ಇದು ಸ್ಪ್ಯಾಮ್ ಇರುವ ಸಾಧ್ಯತೆ ಇದೆ, ನೀನು ಬೇಕಿದ್ರೆ ಎಕ್ಸಿಟ್ ಆಗ್ಬೋದು ಅನ್ನುವ ಆಫರೇ ಉಂಟು ಅದರದ್ದು. ಗೊತ್ತಿಲ್ಲ ನನಗೆ, ಅವರ ಕಾಂಟ್ಯಾಕ್ಟಲ್ಲಿ ಇರುವವರು ಅವರನ್ನು ಆ ಗ್ರೂಪಿನ ಮೆಂಬರ್ ಮಾಡಿದರು ಅಥವಾ ಅವರ ಕಾಂಟ್ಯಾಕ್ಟಲ್ಲಿ ಇಲ್ಲದವರು ಅವರ ಮೆಂಬರ್ ಮಾಡಿದರು ಅಂತ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಅಂತೂ ಅವರ ಫೋನ್ ನಂಬರ್ ಇಲ್ಲ. ಕಳೆದ ಅನೇಕ ವರ್ಷಗಳಿಂದ ನಾನು ಅವರ ಜೊತೆಗೆ ಫೋನ್ನಲ್ಲಾಗಲಿ ಯಾವುದೇ ಫೋನ್ನಲ್ಲಿ ಸಂಭಾಷಣೆಯನ್ನು ಮಾಡಲಿಲ್ಲ. ಹೀಗಿದ್ದುಕೊಂಡು ಅವರ ಫೋನ್ ನಂಬರ್ ಇಲ್ಲ, ನಾನು ಆ ಗ್ರೂಪಿಗೆ ಸೇರಿರಲಿಲ್ಲ. ಹೀಗಿರುವಾಗ ನಾನು ಅವರನ್ನು ಆ ಗ್ರೂಪಿಗೆ ಸೇರಿಸುವುದಾದರೂ ಹೇಗೆ? ಅವ್ರು ಬೇಕಾದರೆ ದಾಖಲೆ ಕೊಡಬೇಕು ಅವರು, ನಾನು ಸೇರಿಸಿದ್ದು ಹೌದಾಗಿದ್ದರೆ. ಅಂದರೆ ಏನು ಉದ್ದೇಶ ನೋಡಿ, ಆರ್ ಸಿ ನಾರಾಯಣ ಅವರು ಮೂರು ದಿವಸಗಳ ಕಾಲ ಈ ಗ್ರೂಪಲ್ಲಿ ಇದ್ದಾರೆ ಅಂತಾದರೆ ಒಂದು ಅವರಿಗೆ ನಮ್ಮ ಅಭ್ಯರ್ಥಿಯ ಕಡೆಗೆ ಒಲವಿರಬೇಕು. ಒಲವಿದ್ದರೆ ಅವರು ನಮಗೆ ಓಟ್ ಹಾಕಲಿ, ನಂದೇನು ಅಡ್ಡಿ ಇಲ್ಲ. ಆದರೆ ತಮ್ಮ ಮುಖ ಉಳಿಸಿಕೊಳ್ಳಿಕ್ಕೋಸ್ಕರ, ಅಂದರೆ ಒಂದು ಗಾದೆ ಉಂಟು, ಕೋತಿ ತಾನು ಬೆಣ್ಣೆ ತಿಂದು ಬೆಕ್ಕಿನ ಮುಖಕ್ಕೆ ಉಜ್ಜಿದೆ ಅನ್ನುವಂಥ ಗಾದೆ ಉಂಟು. ಅವರು ಅವರಾಗಿಯೇ ಸೇರಿದ್ದಾರೆ ಮತ್ತು ಅವರ ಅರಿವಿನಿಂದಲೇ ಮೂರು ದಿವಸಗಳ ಕಾಲ ಈ ಗ್ರೂಪಿನಲ್ಲಿ ಆಕ್ಟಿವ್ ಆಗಿದ್ದರು. ಅವರು ನಮ್ಮ ಮೇಲೆ ಆಪಾದನೆ ಮಾಡುವುದರ ಮೂಲಕ ನಮ್ಮನ್ನು ಕಂಗೆಡಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಅದು ಖಂಡಿತಕ್ಕೂ ಸಾಧ್ಯ ಅಲ್ಲದ ಮಾತು. ಇಲ್ಲಿ ಇನ್ನೊಂದು ವಿಚಾರ ಉಂಟು, ಅವ್ರು ಯಾಕೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಅವ್ರು ಯಾಕೆ ನಮ್ಮ ವಾಟ್ಸಪ್ ಅಕೌಂಟನ್ನು ಬ್ಲಾಕ್ ಮಾಡುವ ಹಾಗೆ ಮಾಡಿದ್ದಾರೆ ಅಂತ ಹೇಳಿದರೆ, ಅವರಿಗೆ ಈ ಚುನಾವಣೆಯಲ್ಲಿ ಸೋಲುವ ಭಯ ಇದೆ ಬಿ ಜೆ ಪಿಗೆ. ಈ ಸೋಲುವ ಭಯದಿಂದಲೇ ಕಾರ್ಯಕ್ರಮವೇ ಇಲ್ಲದ ಮೋದಿ ಅವರನ್ನು ಮಂಗಳೂರಿಗೆ ಕರೆಸ್ತಾ ಇದ್ದಾರೆ. ಗೆಲ್ಲುವ ಗ್ಯಾರಂಟಿ ಇರ್ತಿದ್ರೆ ಅವರು ಮೋದಿ ಅವರನ್ನು ಮಂಗಳೂರಿಗೆ ಕಳಿಸ್ತಿರ್ ಕರೆಸ್ತಿರ್ಲಿಲ್ಲ. ಸಭೆ ಉಂಟು ಅಂತ ಹೇಳಿದ್ರು, ಸಭೆ ಇಲ್ಲ, ಈಗ ರೋಡ್ ಶೋ ಮಾಡಿ ಹೋಗ್ತಾರಂತೆ. ಮೋದಿಯವರು ರೋಡ್ ಶೋ ಮಾಡಿದಲ್ಲೆಲ್ಲ ಬಿ ಜೆ ಪಿ ಸೋತದ್ದು ನಮಗೆ ಗೊತ್ತುಂಟು ಚುನ ಕಳೆದ ಚುನಾವಣೆಯಲ್ಲಿ. ಈಗ ಮಂಗಳೂರಿಗೆ ಬಂದು ರೋಡ್ ಶೋ ಮಾಡ್ತಾರಂತೆ. ಸಭೆ ಮಾಡೋದಿದ್ರೆ ಹೇಳಲಿಕ್ಕೆ ಅವರ ಹತ್ರ ವಿಷಯ ಇಲ್ಲ. ಹಾಗಾಗಿ ಬಿ ಜೆ ಪಿ ಅವರಿಗೆ ಸೋಲುವ ಭಯ ಇದೆ. ಸೋಲುವ ಭಯದಿಂದ ಕಾಂಗ್ರೆಸ್ಸಿನ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ತೊಂದರೆ ಕೊಡುವಂತಹ, ಅವರ ಕೆಲಸದಲ್ಲಿ ಅಡ್ಡಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನನಗೆ ಪೊಲೀಸ್ ಸ್ಟೇಷನಿಂದ ಕಾಲ್ ಬಂದಿದೆ. ನನಗೆ ನಾಲ್ಕು ಗಂಟೆಗೆ ಬ ಬರಲಿಕ್ಕೆ ಹೇಳಿದ್ದಾರೆ. ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಫೋನ್ ಮಾಡಿ ನಾನು ನಾಲ್ಕು ಗಂಟೆವರೆಗೆ ಕಾಯಬೇಕು ಪುತ್ತೂರಿನಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡಲಿಕ್ಕೆ. ನಾನಿಲ್ಲಿ ಕಾದು ಕೂತ್ಕೊಳ್ಬೇಕು ನಾಲ್ಕು ಗಂಟೆವರೆಗೆ. ಕಾಲು ಗಂಟೆ ನಾಲ್ಕು ಗಂಟೆಗೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದರೆ ನನಗೆ ಪೊಲೀಸರು ಸಿಗ್ತಾರೆ ಅಂತ ಏನೋ ಗ್ಯಾರಂಟಿ ಇಲ್ಲ. ಇನ್ಸ್ಪೆಕ್ಟರ್ ಬರಬೇಕು, ಪಿ ಎಸ್ ಐ ಅವರು ಬರಬೇಕು, ಅವರು ಬರಲಿಲ್ಲ ಕಾದು ಕೂತ್ಕೊಳ್ಬೇಕು. ನನ್ನ ಒಂದು ದಿವಸ ಇಡೀ ವೇಸ್ಟ್ ಆಯಿತು. ಇದು ಒಂದನೇ ಪ್ಲ್ಯಾನ್. ಆದರೆ ನನ್ನ ವಾಟ್ಸಾಪ್ ಗ್ರೂಪ್, ನಾನು ವಾಟ್ಸಾಪ್ ಮೂಲಕ ನನ್ನ ಪಕ್ಷದ ಅನೇಕ ಪದಾಧಿಕಾರಿಗಳನ್ನು ನಿಯಂತ್ರಣ ಮಾಡ್ತೇನೆ. ನಿಯಂತ್ರಣ ಅಂದರೆ ಕಂಟ್ರೋಲ್ ಅಲ್ಲ, ನಾನು ಅವ್ರ ಜೊತೆಗೆ ಸಂಪರ್ಕವನ್ನು ಸಾಧಿಸ್ತೇನೆ ಕಾರ್ಯಕ್ರಮಗಳ ಬಗ್ಗೆ. ಇದರಿಂದ ನನ್ನನ್ನು ತಡೀಬೇಕು ಅನ್ನೋ ಉದ್ದೇಶದಿಂದಲೇ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟ ಹಾಗೆ ಕಾಣ್ತದೆ. ಇದು ಕಾನೂನನ್ನು ಬಳಸಿಕೊಂಡು, ಕಾನೂನನ್ನು ಕಾನೂನನ್ನು ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕುವ ಈ ಕೆಟ್ಟ ಅಭ್ಯಾಸ, ಈ ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ಇದೇನು ಮೊದಲಲ್ಲ ಬಿಜೆಪಿ ಮಾಡಿದ್ದು. ಬಿಜೆಪಿ ಅನೇಕ ತಿಂಗಳುಗಳಿಂದ ಈ ಕೆಲಸವನ್ನು ಮಾಡ್ತಲೇ ಬಂದಿದೆ. ನಾವು ನೋಡಿ, ಕಾಂಗ್ರೆಸ್ಸಿನ ಅಕೌಂಟನ್ನು ಫ್ರೀಸ್ ಮಾಡಿದ್ದಾರೆ. ಯಾವಾಗ ಮಾಡಿದ್ದಾರೆ? ಚುನಾವಣೆಗೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ದಿವಸ ಇರುವಾಗ ಇದನ್ನು ಫ್ರೀಸ್ ಮಾಡಿದ್ದಾರೆ. ನಾಲ್ಕು ಬ್ಯಾಂಕುಗಳ ಹನ್ನೊಂದು ಖಾತೆಗಳನ್ನು ಫ್ರೀಸ್ ಮಾಡಿದ್ದಾರೆ. ಇದು ಅವರಿಗೆ ಇದೇ ಸಮಯ ಸಿಕ್ಕಿದ್ದ ನೋಡಿ. ಅವರು ಹೇಳುವ ಪ್ರಕಾರ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ದೇಣಿಗೆ ಪಡೆದ ನೂರ ತೊಂಬತ್ತ ಒಂಬತ್ತು ಕೋಟಿ ರೂಪಾಯಿಗಳಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿಗೆ ಸಂಬಂಧಪಟ್ಟ ಹಾಗೆ ನೀವು ಟ್ಯಾಕ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈ ಟ್ಯಾಕ್ಸ್ ಏನು ಕಡಿಮೆ ಅಲ್ಲ, ನೂರ ಮೂವತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್. ಇಷ್ಟು ಟ್ಯಾಕ್ಸ್ ಹಣವನ್ನು ಎರಡು ಸಾವಿರದ ಹದಿನೇಳರಿಂದ ಹದಿನೆಂಟರವರೆಗಿನ ಸಂದರ್ಭದಲ್ಲಿ ಮಾಡಿದ್ದಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾರ ಅವರು ಕ್ರಮ ತಗೊಳ್ಬೋದಾಗಿತ್ತು, ಇಪ್ಪತ್ತರಲ್ಲಿ ಕ್ರಮ ಕೈಗೊಳ್ಬೋದಾಗಿತ್ತು, ಇಪ್ಪತ್ತೊಂದರಲ್ಲಿ ಅವಕಾಶ ಇತ್ತು, ಇಪ್ಪತ್ತೆರಡರಲ್ಲಿ ಇತ್ತು, ಇಪ್ಪತ್ತ್ಮೂರರಲ್ಲಿ ಇತ್ತು. ಯಾಕೆ ಇಪ್ಪತ್ತ ನಾಲ್ಕರ ಚುನಾವಣಾ ಸಂದರ್ಭಕ್ಕೆ ಇದನ್ನು ಬಳಸಿಕೊಂಡ್ರು ಅಂತ ಹೇಳಿದರೆ, ವಿರೋಧ ಪಕ್ಷಗಳನ್ನು ಕಟ್ಟಿ ಹಾಕಬೇಕು, ಸೋಲಿನ ಭಯ, ಕೇಂದ್ರದಲ್ಲಿ ಕೂಡ ಸೋಲಿನ ಭಯ ಆರಂಭ ಆದ ಕಾರಣವೇ ಈ ಕೆಲಸವನ್ನು ಮಾಡಿದ್ದಾರೆ. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಕೌಂಟನ್ನು ಫ್ರೀಸ್ ಮಾಡಿದ್ದು ಮಾತ್ರ ಅಲ್ಲ, ವಿರೋಧ ಪಕ್ಷವನ್ನು ಬಗ್ಗಿ ಬಡಿಬೇಕು ಅಂತೇಳಿ ನಮ್ಮ ಪಕ್ಷದ ಅನೇಕ ಜನರನ್ನು ಬೇರೆ ಬೇರೆ ರೀತಿಯಲ್ಲಿ E D, I T, C B ಐಗಳ ಮೂಲಕ ಬೆದರಿಸಿ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಕಾಂಗ್ರೆಸ್ಸಿನ ಹತ್ತು ಜನರನ್ನು ಅವರು E T E D, I T, C B I ಮೂಲಕ ಬೆದರಿಸಿ ಅವರು ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ನೋಡಿ, ಹೇಮಂತ್ ಬಿಸ್ವಾಸ್ ಶರ್ಮಾ ಅಸ್ಸಾಮಿನ ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರದ ಆರೋಪವನ್ನು ಬಿಜೆಪಿ ಮಾಡ್ತಲೇ ಬಂದಿತ್ತು. ಚುನಾವಣೆಗೆ ಮೊದಲು ತಾನು ಅಧಿಕಾರಕ್ಕೆ ಬಂದರೆ ಹೇಮಂತ್ ಬಿಸ್ವಾಸ್ ಶರ್ಮಾ ಅವರನ್ನು ತಾನು ಅರೆಸ್ಟ್ ಮಾಡ್ತೇನೆ ಅಂತ ಹೇಳ್ಕೊಂಡಿತ್ತು. ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ. ಹೇಮಂತ್ ಬಿಸ್ವಾಸ್ ಶರ್ಮಾ ಅವರ ಮೇಲೆ ಶಾರದಾ ಚಿಟ್ ಫಂಡ್ ಹಗರಣದ ಆರೋಪ ಇತ್ತು, ಲೂಯಿಸ್ ಬರ್ಗರ್ ಲಂಚ ಹಗರಣದ ಆರೋಪ ಇತ್ತು. ಈ ಪ್ರಕರಣದಲ್ಲಿ ಅವರ ಮೇಲೆ ಮೊಕದ್ದಮೆಗಳನ್ನು ಹೂಡಲಾಗಿತ್ತು. ಅವರನ್ನು ಬಿಜೆಪಿಗೆ ತಗೊಂಡ್ರು, ಅವರನ್ನು ಮುಖ್ಯಮಂತ್ರಿ ಮಾಡಿದರು. ಇದು ಒಂದಾದರೆ, ಮಹಾರಾಷ್ಟ್ರದ ಅಶೋಕ್ ಚವ್ಹಾಣ್ ಅವರು, ಅವರ ಮೇಲೆ ಆದರ್ಶ ಸೊಸೈಟಿಯ ಸ್ಕ್ಯಾಮಿನ ಹಗರಣದ ಸ್ಕ್ಯಾಮಿನ ಆರೋಪ ಇತ್ತು, ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಇತ್ತು. ಅವರನ್ನು ಬೆದರಿಸಿ ಅವರನ್ನು ಬಿಜೆಪಿಗೆ ಸೇರಿಸಿಕೊಂಡರು. ರಣಬೀರ್ ಸಿಂಗ್ ಅವರು, ಕೃಪಾಶಂಕರ್ ಸಿಂಗ್ ಅವರು, ಗೋವಾದ ದಿಗಂಬರ್ ಕಾಮತ್ ಅವರು, ಇವರ ಮೇಲೆಲ್ಲ ಬೆದರಿಕೆಯನ್ನು ಒಡ್ಡಿ ವಿಪಕ್ಷಗಳನ್ನು ವೀಕ್ ಮಾಡಿ ತಮ್ಮ ಪಕ್ಷಕ್ಕೆ ಸೇರಿಕೊಂಡರು. ತಮಗೆ ನಿಜವಾಗಿಯೂ ನಾನ್ನೂರು ಸೀಟು ಗೆಲ್ಲುವ ಧೈರ್ಯ ಇರ್ತಿದ್ರೆ ಇದನ್ನೆಲ್ಲ ಮಾಡಲಿಕ್ಕೆ ಇತ್ತ ಇವರು. ಆಮೇಲೆ ಬಿಡಿ, ಕಾಂಗ್ರೆಸ್ ಬಿಡಿ, ಎನ್ ಸಿ ಪಿಯ ನಾಲ್ಕು ಜನರನ್ನು ಅವರು ಓ ಬೆದರಿಸಿದ್ದಾರೆ. ಅಜಿತ್ ಪವಾರ್ ಅವರು, ಪ್ರಫುಲ್ ಪಟೇಲ್ ಅವರು, ಛಗನ್ ಭುಜಬಲ್ ಅವರು, ಹೀಗೆ ನಾಲ್ಕು ಜನರನ್ನು ಅವರು ಬೆದರಿಸಿ ಅವರ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಶಿವಸೇನೆಯ ಇಬ್ಬರು, ಟಿ ಎಂ ಸಿಯ ಮೂರು ಜನ, ಸುವೇಂದ್ರ ಅಧಿಕಾರಿಯವರ ಮೇಲೆ ಶಾರದಾ ಚಿಟ್ ಹಗರಣದ ಆರೋಪ ಇತ್ತು. ತಪಸ್ ರಾಯ್ ಅವರು, ಟಿ ಎಂ ಸಿ ಅವರು, ಅವರ ಮೇಲೆ ಸ್ಥಳೀಯ ಸಂಸ್ಥೆಗಳಲ್ಲಿ ನೇಮಕಾತಿ ಹಗರಣದ ಆರೋಪ ಅವರ ಮೇಲಿತ್ತು. ಆಮೇಲೆ ಟಿ ಡಿ ಪಿಯ ಇಬ್ಬರು, ಮಹಾರಾಷ್ಟ್ರದ ನಾರಾಯಣ ರಾಣೆಯವರು, ನಾ ಮಹಾರಾಷ್ಟ್ರದ ನಾರಾಯಣ ರಾಣೆಯವರು ಬಂಧನದ ಕಡೆಗೆ ಸಾಗಿದ್ರು, ಅವರ ಮೇಲೆ ಕೇಸಿತ್ತು. ಅವರನ್ನು ಬಿ ಜೆ ಪಿಗೆ ಸೇರ್ ಸೇರಿಸಿಕೊಂಡ್ರು, ಅವರ ಮೇಲೆ ಆರೋಪ ಮುಕ್ತ ಮಾಡಿದರು, ಅವರನ್ನು ರಾಜ್ಯಸಭೆಗೆ ತೆಗೆದುಕೊಂಡರು, ಯೂನಿಯನ್ ಮಿನಿಸ್ಟ್ರು ಮಾಡಿದರು. ಎಲ್ಲರನ್ನ ಈ I T, E D, C B I ಮೂಲಕ ಬೆದರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡರು. ತನಿಖೆ ಎದುರಿಸುತ್ತಿರುವ ಎಲ್ಲರಿಗೂ ಸ್ವಾಗತ ಅಂತ ಸೀತಾರಾಮ್ ಯಾರು ನಿರ್ಮಲಾ ಸೀತಾರಾಮ್ ಅವರು ಸ್ಟೇಟ್ಮೆಂಟ್ ಹಾಕ್ತಾರೆ. ಇವರಿಗೆ ನಾಚಿಕೆ ಆಗಬೇಕು. ಒಂದು, ಭ್ರಷ್ಟಾಚಾರದ ಆರೋಪ ಇರುವವರನ್ನು ತಾವೇ ಯಾರ ಮೇಲೆ ಭ್ರಷ್ಟಾಚಾರವನ್ನು ಆರೋಪವನ್ನು ಮಾಡಿದೆವೋ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಮೊದಲನೆಯದಾದರೆ, ಎರಡನೇದು ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸಿಕೊಂಡು ಬೆದರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು, ಇದು ಒಂದು. ಇನ್ನೊಂದು, ನೋಡಿ, ದೆಹಲಿಯಲ್ಲಿ, ಇನ್ನೊಂದು ಜಾರ್ಖಂಡ್ನಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು, ಒಬ್ಬರು ಅರವಿಂದ ಕೇಜ್ರಿವಾಲ್ ಅವರು, ಇನ್ನೊಬ್ಬರು ಹೇಮಂತ್ ಸೊರೇನ್ ಅವರು, ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಜಾರ್ಖಂಡ್ನಲ್ಲಿ ಸರ್ಕಾರವನ್ನೇ ಬೀಳಿಸಬೇಕು, ಬೀಳಿಸಿ ಆಪರೇಷನ್ ಕಮಲದ ಮೂಲಕ ಬೀಳಿಸಿ ತಮ್ಮ ಪಕ್ಷವನ್ನು ಸ್ಥಾಪನೆ ಮಾಡಬೇಕು ಅಂತ ಬಹಳಷ್ಟು ಪೇಚಾಟ ಮಾಡಿದರು. ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರನ್ನು ಏನು ಅಬಕಾರಿ ನೀತಿಗೋಸ್ಕರ ಅವರನ್ನು ಅರೆಸ್ಟ್ ಮಾಡ್ತಾರೆ. ಇಂದಿನವರೆಗೆ ಏನು ಆರೋಪ ಇದೆಯಾ ಕೇಜ್ರಿವಾಲ್ ಅವರ ಮೇಲೆ, ಒಂದೇ ಒಂದು ರೂಪಾಯಿ ಕೂಡ ಇಲ್ಲಿ ವಶಪಡಿಸಲಿಲ್ಲ, ಇಷ್ಟರವರೆಗೆ ಅವರಿಗೆ ಸಿಗಲಿಲ್ಲ. ಬೇಕಾಬಿಟ್ಟಿಯಾಗಿ ಆರೋಪ ಮಾಡುವುದು ನಮಗೆ ಹಾಗೆ ಸಹಜವಾಗಿ ಪ್ರಶ್ನೆ ಬರ್ತದೆ. ಒಂದು ಆರೋಪ ಇದ್ದರೆ, ತಪ್ಪಿಲ್ಲದಿದ್ದರೆ ಜಾಮೀನು ಸಿಗ್ತದಲ್ಲ, ಕೋರ್ಟಲ್ಲಿ ಜಾಮೀನು ಸಿಗಬೇಕಲ್ಲ ಕೇಜ್ರಿವಾಲ್ರವರಿಗೆ ಅಂತ. ಅದಕ್ಕೆ ಮೊದಲೇ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಏನು ಮನಿ ಲಾಂಡ್ರಿಂಗ್ ಆ್ಯಕ್ಟಿಗೆ ತಿದ್ದುಪಡಿಯನ್ನು ತಂದ ತಂದು ಏನು ನಮಗೆ ಪೋಕ್ಸೋ ತಂದು ಏನು ನಮಗೆ ಪೋಕ್ಸೋ ಕಾಯ್ದೆ ಇದೆಯಲ್ಲ, ಅದೇ ಥರ ಯಾರ ಮೇಲೆ ಆರೋಪ ಇದೆಯೋ ಅವರಿಗೆ ಜಾಮೀನು ಸಿಗಬೇಕಾದ್ರೆ ಅವರು ನಿರಪರಾಧಿಯಿಂದ ಅವರೇ ಪ್ರೂವ್ ಮಾಡಬೇಕು. ಅದು ಪ್ರೂವ್ ಮಾಡದೆ ಅವರಿಗೆ ಜಾಮೀನು ಸಿಗುವುದಿಲ್ಲ ಅನ್ನುವಂಥ ಕಾನೂನನ್ನು ಮಾಡಿದ್ದಾರೆ. ಹೀಗೆ ದಿಲ್ಲಿ ಕೇಜ್ರಿವಾಲ್ ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೆ ನೋಡಿ ಏನು ಗಮ್ಮತ್ತು ನೋಡಿ, ಒಬ್ಬರು ಶರತ್ಚಂದ್ರ ರೆಡ್ಡಿ ಅಂತ, ಅವರು ಅವರ ತಂದೆ ಶ್ರೀನಿವಾಸ ರೆಡ್ಡಿ, ಶ್ರೀನಿವಾಸರು ರೆಡ್ಡಿ ಆಂಧ್ರ ಪ್ರದೇಶದವರು. ಇವರು ಅರಬಿಂದೋ ಫಾರ್ಮಾದ ಒಬ್ಬರು ಡೈರೆಕ್ಟ್ರು. ಇವರ ಮೇಲೆ ಕೂಡ ಈ ಅಬಕಾರಿ ಹಗರಣದ ಆರೋಪ ಇದೆ. ಇವರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರನ್ನು ಇಡಿ ಬಂಧಿಸ್ತದೆ. ಬಂಧಿಸಿದ ನಂತರ ಕೆಲವು ತಿಂಗಳು ಜೈಲಾಗ್ತದೆ. ಯಾವಾಗ ಶರತ್ಚಂದ್ರ ರೆಡ್ಡಿ ಅವರನ್ನು ಬಂಧನ ಆಯಿತು, ಆಗ ಅವರೊಂದು ಮಾ ಸ್ಟೇಟ್ಮೆಂಟನ್ನು ಇಡಿಗೆ ಕೊಡ್ತಾರೆ, ನಾನು ಇಷ್ಟರವರೆಗೆ ಕೇಜ್ರಿವಾಲ್ರನ್ನು ಭೇಟಿ ಆಗಲಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ಅವರ ಬಂಧನ ಆಗ್ತ ಬಂಧನ ಆಗ್ತದೆ, ಕೆಲವು ತಿಂಗಳು ಜೈಲಲ್ಲಿ ಇರ್ತಾರೆ, ಜಾಮೀನಿನ ಮೂಲಕ ಹೊರಗೆ ಬರ್ತಾರೆ. ಹೊರಗೆ ಬಂದ ತಕ್ಷಣ ಇವರು ಯಾರು, ಶರತ್ಚಂದ್ರ ರೆಡ್ಡಿ ಅವರು, ನಾನು ಕೇಜ್ರಿವಾಲ್ರ ಜೊತೆಗೆ ಅಬಕಾರಿ ನೀತಿಯ ಬಗ್ಗೆ ಚರ್ಚೆ ಮಾಡಿದ್ದೆ, ನಾನು ಅವರು ಶಾಮೀಲಾಗಿದ್ದೇವೆ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಇದರ ಮಧ್ಯದಲ್ಲಿ ಇವರ ಅರಬಿಂದೋ ಫಾರ್ಮಾ ಕಂಪನಿ ಬಿ ಜೆ ಪಿಗೆ ಐವತ್ತೆರಡು ಕೋಟಿ ರೂಪಾಯಿಗಳ ಬಾಂಡನ್ನು ಕೊಡ್ತದೆ.
ಈ ಶರತ್ಚಂದ್ರ ರೆಡ್ಡಿಯ ಮಾತನ್ನು ಕೇಳಿಕೊಂಡು ಯಾರು ಬಿ ಜೆ ಪಿ ಜೊತೆಗೆ ಶಾಮೀಲಾಗಿದ್ದಾರೋ, ಯಾರು ಬಿ ಜೆ ಪಿಯ ಬೆದರಿಕೆಗೆ ಬಗ್ಗಿದ್ದಾರೋ ಅಂತಹ ಶರತ್ಚಂದ್ರ ರೆಡ್ಡಿಯವರ ಮಾತನ್ನು ಆಧಾರವಾಗಿಟ್ಟುಕೊಂಡು ಇನ್ನೊಬ್ಬರು ರಾಘವ ಮುಗುಂಟು ಅವರು ಕೂಡ ಮಾಫಿ ಸಾಕ್ಷಿಯಾಗಿದ್ದಾರೆ. ಎರಡು ಸಾವಿರದ ಅಕ್ಟೋಬರ್ನಲ್ಲಿ ಇವರ ಬಂಧನ ಆಗ್ತದೆ. ಇದೇ ಕೇಸಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಜಾಮೀನು ಸಿಗ್ತದೆ. ಜಾಮೀನು ಸಿಕ್ಕಿದ ನಂತರ ಅವರು ಮಾಫಿ ಸಾಕ್ಷಿ ಆಗ್ತಾರೆ, ಅಪ್ರೂವರ್ ಆಗ್ತಾರೆ. ನೋಡಿ, ಸಂಬಂಧಗಳು ಹೇಗೆ ಉಂಟು ಅಂತ ಹೇಳಿದರೆ, ರಾಘವ ಮುಗುಂಟು ಅವರ ಅಪ್ಪ ಶ್ರೀನಿವಾಸಲು ಅಲ್ಲ, ರಾಘವ ಮುಗುಂಟು ಅವರು ಬಂಧನವಾದ ನಂತರ ಅವರು ಅವರ ಇಲ್ಲ ಅವರು ಬೇರೆಯವರು, ಅವರು ಬಂಧನ ಆದ ನಂತರ ಯಾರು ಆರೋಪಿಯೋ ಅವರೇ ಅಪ್ರೂವಲ್ ಆಗಿ ಅವರು ಇವರ ಮೇಲೆ ಆರೋಪವನ್ನು ಹಾಕ್ತಾರೆ. ಅಂದರೆ ಆರೋಪಿಗಳನ್ನು ಬೆದರಿಸುವುದು, ಆರೋಪಿಗಳನ್ನು ಬಂಧಿಸುವುದು, ಅವರ ಮೇಲೆ ಮಾನಸಿಕ ಒತ್ತಡವನ್ನು ತಂದು ವಿಪಕ್ಷಗಳ ನೇತಾರರನ್ನು ಮುಗಿಸುವಂಥ, ಅವರನ್ನು ಜೈಲಿಗೆ ಕಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಪುತ್ತೂರಿನಲ್ಲಿ ಅದೇ ಪ್ರಯತ್ನವನ್ನು ಬಿ ಜೆ ಪಿಯವರು ನನ್ನ ಮೇಲೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಪೊಲೀಸರಿಗೆ, ಚುನಾವಣಾ ಅಧಿಕಾರಿಗಳಿಗೆ ಮನವಿಯನ್ನು ಮಾಡುವುದು ಏನಂದರೆ, ಇಂತಹ ಕ್ಷುಲ್ಲಕ ವಿಚಾರಗಳಲ್ಲಿ ಬರುವಂಥ ಕಂಪ್ಲೇಂಟ್ಗಳನ್ನು ದಯವಿಟ್ಟು ನೀವು ಮಾನ್ಯ ಮಾಡಬೇಡಿ. ಒಬ್ಬ ವ್ಯಕ್ತಿ ತನ್ನನ್ನು ವಾಟ್ಸಪ್ ಗ್ರೂಪಿಗೆ ಸೇರಿಸಿದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡುವುದು ಅತ್ಯಂತ ನಗೆಪಾಟಾಳಿನ ವಿಷಯ. ಈ ವಿಚಾರವನ್ನು ಇಟ್ಟುಕೊಂಡು ವಿಚಾರಣೆಗೆ ಕರೆಯುವುದು, ಚುನಾವಣೆ ಫೇರ್ ಆಗಿ ನಡಿಬೇಕು, ಎರಡೂ ಪಕ್ಷಗಳಿಗೆ ಸಮಾನ ಅವಕಾಶ ಸಿಗಬೇಕು. ಒಂದು ಪಕ್ಷದವರನ್ನು ಬೆದರಿಸಿ ಒಂದು ಪಕ್ಷದವರನ್ನು ಅವರ ಮೇಲೆ ಆರೋಪಗಳನ್ನು ಹಾಕಿ, ಸುಳ್ಳು ಆರೋಪಗಳನ್ನು ಹಾಕಿ ಅವರು ಚುನಾವಣಾ ಕಾರ್ಯ ಮಾಡದ ಹಾಗೆ ಅವರನ್ನು ತಡೆದು ತಾವು ಚುನಾವಣೆಯಲ್ಲಿ ಗೆಲ್ಲುವ ಹಣಿ ಹವಣಿಕೆಯನ್ನು ಏನು ಬಿ ಜೆ ಪಿ ಮಾಡ್ತಾ ಇದೆ, ಇದನ್ನು ಚುನಾವಣಾ ಆಯೋಗ ಗಮನಿಸಬೇಕು. ಈಗಿನ ಪೊಲೀಸರು ಈಗ ಯಾವುದೇ ರಾಜ್ಯ ಸರ್ಕಾರದ್ದಾಗಲಿ ಕೇಂದ್ರ ಸರ್ಕಾರದ್ದಾಗಲಿ ನೇರವಾಗಿ ಯಾರ ಕೈ ಕೆಳಗೆ ಹಸ್ತಕ್ಷೇಪ ಮಾಡಲಿಕ್ಕಾಗುವುದಿಲ್ಲ. ಚುನಾವಣಾ ಆಯೋಗದ ನಿಯಂತ್ರಣದಲ್ಲಿ ಎಲ್ಲರೂ ಇದ್ದಾರೆ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ. ಹಾಗಾಗಿ ಚುನಾವಣಾ ಆಯೋಗ ಪೊಲೀಸರನ್ನು ನಿಯಂತ್ರಿಸಬೇಕು ಮತ್ತು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ನಿಯಂತ್ರಿಸುವುದನ್ನು ಬಿಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ಮನವಿ, ನಾನು ಪಕ್ಷದ ಪರವಾಗಿ ಮನವಿಯನ್ನು ಮಾಡ್ತೇನೆ.